ಈ ಕಾರಣದಿಂದ ಕರೆಯಲಾದವರು ವಾಗ್ದಾನವಾದ ನಿತ್ಯಬಾಧ್ಯತೆಯನ್ನು ಸ್ವೀಕರಿಸುವಂತೆ ಕ್ರಿಸ್ತ ಯೇಸು ಹೊಸ ಒಡಂಬಡಿಕೆಗೆ ಮಧ್ಯಸ್ಥರಾಗಿದ್ದಾರೆ. ಮೊದಲನೇ ಒಡಂಬಡಿಕೆಯ ಕೆಳಗಡೆ ಮಾಡಿದ ಪಾಪಗಳಿಂದ ಅವರನ್ನು ವಿಮೋಚಿಸಲು ಯೇಸು ಆಗಲೇ ಈಡಾಗಿ ತಮ್ಮ ಪ್ರಾಣ ಕೊಟ್ಟಿದ್ದಾರೆ. ಇಬ್ರಿಯರಿಗೆ ಬರೆದ ಪುಸ್ತಕ 9:15. ದೇವರ ವಾಕ್ಯ ನಿನ್ನೆ ನಾವು ನೋಡಿದ್ವಿ, ವಿಮೋಚನೆ ಅಂದ್ರೆ ಯೇಸು ನಮ್ಮನ್ನ ತಮ್ಮ ಮಕ್ಕಳಾಗಿ ಮಾಡಿಕೊಳ್ಳುವುದಕ್ಕೆ ಏನೋ ಕೊಟ್ಟರು ಅಂತ. ಏನ್ ಕೊಟ್ಟಿದ್ದಾರೆ ಗೊತ್ತಾ? ತಮ್ಮ ಪ್ರಾಣವನ್ನ ಕೊಟ್ಟಿದ್ದಾರೆ. ಸೊ ನಾವು ಅವರ ಮಕ್ಕಳಾಗಬೇಕಂದ್ರೆ ನಮ್ಮ ಪಾಪಗಳು ಮೊದಲನೇದಾಗಿ ಕ್ಷಮಿಸಲ್ಪಡಬೇಕು. ಯೇಸು ತನ್ನ ಪ್ರಾಣವನ್ನ ಕೊಡುವುದರ ಮುಖಾಂತರ ನಮ್ಗೆ ತಿಳಿಸ್ತಿದ್ದಾನೆ, ನೀನು ನನ್ನನ್ನ ನಂಬುವುದಾದ್ರೆ, ನೀನು ನನ್ನನ್ನ ಸ್ವೀಕರಿಸಿಕೊಳ್ಳುವುದಾದ್ರೆ ನಿನ್ನ ಪಾಪಗಳನ್ನ ಕ್ಷಮಿಸುವುದಕ್ಕೇನೆ ನನ್ನ ಪ್ರಾಣವನ್ನ ಕೊಟ್ಟಿದ್ದಾನೆ. ದೇವರ ಮಕ್ಕಳೇ, ನೀವು ದೇವರ ಮಕ್ಕಳಾಗಿದ್ರೆ ನಿಮ್ಮ ಪಾಪಗಳು ಇವತ್ತು ಕ್ಷಮಿಸಲ್ಪಟ್ಟಿವೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ.